ಈ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾವು ಆಪ್ತ ಕಾರ್ಯದರ್ಶಿಯಾಗಿದ್ದೀರಾ.
ಹಾ ಸರ್, ನಮಸ್ತೆ ಸರ್. ಹಾ.
ಬೆಂಗಳೂರು ಗಾಂಧಿನಗರದಲ್ಲಿ ಪ್ರತಿಷ್ಠಿತವಾಗಿರುವ ಮಹಾರಾಷ್ಟ್ರ ಮಂಡಳಿಯ ಸಭೆ ಆಯೋಜನೆ ಮಾಡಿದ್ದೀರಾ. ಸರ್ಕಾರಕ್ಕೆ ತಾವೇನ್ ಬೇಡಿಕೆ ಇಟ್ಟಿದ್ದೀರಾ, ತಾವೇನ್ ಮನವಿ ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಅಧ್ಯಕ್ಷರು ಇದ್ರ ಬಗ್ಗೆ ಆಲ್ರೆಡಿ ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಲು, ಆಮೇಲಿಂದ ಸ್ಟ್ರೈಕ್ ಮಾಡಲು ಮತ್ತೊಂದು ಮಗದೊಂದು ಇದೆ. ನಮ್ಮ ಮನವಿನ ನಾವು ಸರ್ಕಾರಕ್ಕೆ ಫಸ್ಟ್ ಸಲ್ಲಿಸ್ತೀವಿ. ಅವ್ರು ಯಾವ ರೀತಿ ಕ್ರಮ ತಗೊಂತಾರೆ ಅದರ ವಿಚಾರವಾಗಿ ನಾವು ಕೈಗೂಡಬೇಕು ಅಂತ ನಾವು ಅಧ್ಯಕ್ಷರೆಲ್ಲ ತುಂಬಾ ಕುಂತು ಚರ್ಚೆಯಿಂದ ಎಲ್ಲ ರೈತರು ಅಧ್ಯಕ್ಷಗಳು, ಜಿಲ್ಲಾಧ್ಯಕ್ಷಗಳು ಎಲ್ಲ ಕುಂತು ಮಾತಾಡಿ ಡಿಸ್ಕಷನ್ ಮಾಡಿದೀವಿ. ಒಳ್ಳೆ ಪ್ರೊಸೀಜರ್ ಆಗಿ ಒಳ್ಳೆ ವಿಚಾರವಾಗಿ ನಡೀಲಿ ಅಂತ ನಾವು ಅನ್ಕೊಂಡಿದೀವಿ. ವಿಷಯ ಬಂದು ಇಷ್ಟೇ, ಅದೇನೋ ಡಿಜಿಟಲ್ ಮೀಟರ್ ಅಂತೆಲ್ಲ ಏನೇನೋ ಅಳವಡಿಕೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಬೇಡ ಅಂತ. ಇವತ್ತು ಇಲ್ಲಿ ಮಾಡಿದ್ದನ್ನ ತಿರ್ಗಾ ಮುಂದಕ್ಕೆ ರೈತರಿಗೆ, ಹಳ್ಳಿಗಳಿಗೆ, ವಿಲೇಜ್ಗಳಿಗೆಲ್ಲ ತುಂಬಾ ಕಡೆ ಹೋಗಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ವಿಚಾರ ಬಂದು ಇಷ್ಟೇನೆ. ಯಾ ಮಧ್ಯರಾತ್ರಿಲಿ ಅವ್ರ ಕರೆನ್ಸಿ ಕಟ್ಟಾಯ್ತು ಅಂತ ಹೇಳಿದ್ರೆ ತೋಟಕ್ಕೆ, ಹೊಲಕ್ಕೆ, ಗದ್ದೆ ನೀರ್ ಬಿಡೋದೆಲ್ಲ ಇರುತ್ತೆ. ಅವತ್ತು ಅವ್ರ ಹತ್ರ ದುಡ್ಡು ಇರುತ್ತೆ ಎಲ್ಲ ಗೊತ್ತಿಲ್ಲ. ರೈತರುಗಳೆಲ್ಲ ತುಂಬಾ ಪರಿಸ್ಥಿತಿ ತುಂಬಾ ಟೈಟ್ ಆಗುತ್ತೆ. ನಾರ್ಮಲ್ ಆಗಿ ಏನಿದೆ, ಮಂತ್ಲಿ ಕಟ್ಟೋದೇನೇ ಇದೆ, ಲೈಟ್ ಬಿಲ್ ಆ ತರದ ಮಾಡಿದ್ರೆ ತುಂಬಾ ಬೆಟರ್ ಆಗಿದೆ. ಮುಂಚೆ ತರನೇ ಇದ್ರೆ ಒಳ್ಳೇದಂತ ಅನ್ಸುತ್ತೆ.
ಸರ್, ನಿಮ್ಮಲ್ಲೇ ಕೆಲವೊಂದು ಸಂಘಟನೆಗಳಿದೆ. ಅವರ ಒಂದು ಅಡ್ವಾಂಟೇಜ್ ಏನ್ ಹೇಳಿದ್ರೆ, ಆ ಡಿಜಿಟಲ್ ಮೀಟರ್ ಬರೋದ್ರಿಂದ ಬಹಳ ಬೆನಿಫಿಟ್ಸ್ ಇದೆ ಅಂತ ತ- ತ- ತಮ್ಮಲ್ಲೇ ಕೆಲವೊಂದಷ್ಟು ಸಂಘಟನೆಗಳು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಬಹಳಷ್ಟು ಕನ್ನಡ ಪರ ಹೋರಾಟಗಾರರು ಒಂದು ಪಾಸಿಟಿವ್ ಆಗಿ ಮಾತಾಡ್ತಾರೆ. ಕೆಲವೊಂದಷ್ಟು ಜನ ಸ್ವಲ್ಪ ಏನೋ ಇದು ಬೇಡ ಅಂತಾರೆ. ಅದ್ರ ಬಗ್ಗೆ ತಾವೇನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇವಾಗಿರೋದು ಡಿಜಿಟಲ್ ಮೀಡಿಯಾ ಆಗ್ಬಿಟ್ಟಿದೆ ನಮ್ಮ ಪ್ರಪಂಚ.
ಹೌದು.
ಯಾವತ್ತು ಯಾವ್ದು ಏನೇನ್ ಇರ್ಬೇಕು ಅದೇ ಇರ್ಬೇಕು ಸರ್. ಈಗ ಹಂಗಂತ ಸಾರಿ ಸಾರಿ ಸರ್ ತೊಳ್ಳ ಆ ಇವತ್ತು ತುಂಬಾ ಡಿಜಿಟಲ್ ಮೀಡಿಯಾ ಆಗಿದೆ, ಪ್ರಪಂಚನೇ ಡಿಜಿಟಲ್ ಕನ್ವರ್ಟ್ ಆಗ್ತಾ ಇದೆ. ವಿಚಾರ ಏನು ಅಂತ ಹೇಳಿದ್ರೆ, ಎಲ್ರನ್ನೂ ಎಲ್ಲಾ ವಿಚಾರಕ್ಕೂ ಎಲ್ಲಾ ವಿಷಯಗಳಿಗೂ ನಾವ್ ಇದನ್ನ ವ್ಯಕ್ತಪಡಿಸ್ಕೊಂಡು ಮಾತಾಡೋದಕ್ಕಾಗೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ರೈತರು ಕರೆಂಟು, ನೀರು, ಬೋರು, ವಾಟ್ರು, ಆ ಅವ್ರು ಬೆಳೆದಿರೋ ಬೆಳೆಗೆ ಇದು ಡಿಜಿಟಲ್ ಎಲ್ಲ ವರ್ಕ್ ಆಗಲ್ಲ ಸರ್. ಅದು ಬಡ ಜನಗಳಿಗೂ ಆಗಲ್ಲ, ಮಧ್ಯಮ ವರ್ಗಗಳಿಗೂ ತುಂಬಾ ಕಷ್ಟಕ್ಕೆಲ್ಲ ಸಿಗಾಕೊಂತಾರೆ. ಒಬ್ರ ಹತ್ರ ದುಡ್ಡು ಇರುತ್ತೆ, ಒಬ್ರ ಹತ್ರ ದುಡ್ಡು ಇರಲ್ಲ. ಒಂದು ತಿಂಗಳು ಅಂದ್ರೆ ಮೂವತ್ತು ದಿನ ಟೈಮ್ ಅವಧಿ ಇರುತ್ತೆ. ಈಗ ಹದಿನೈದು ದಿನ ಕಟ್ಟಾದ್ರೆ ಒಂದ್ ಐದು ದಿನ, ಎರಡು ದಿನ, ಒಂದ್ ವಾರ ಎಕ್ಸ್ಟ್ರಾ ಇರುತ್ತೆ. ಅವ್ರೇನ್ ಬಂದು ಇದು ಕಟ್ ಮಾಡಲ್ಲೆಲ್ಲ ಇರುತ್ತೆ. ಆ ತರ ನೋಟ್ ಮಾಡ್ಬೇಕು. ಇದನ್ನ ಅವ್ರವ್ರ ಮೂಗಿನ ನೇರಕ್ಕೆ ಒಳ್ಳೇದು ಸರಿ ತಪ್ಪು ಅಂತ ಅವ್ರು ಜಡ್ಜ್ ಮಾಡ್ಬೋದು. ವಾಸ್ತವಾಂಶ ಪ್ರಕಾರವಾಗಿ ರೈತರಿಗೂ ಇದು ತುಂಬಾ ಅನಾನುಕೂಲ, ಆಮೇಲೆ ತುಂಬಾ ಬಡ ಜನಗಳಿಗೆಲ್ಲ ತುಂಬಾ ಅನಾನುಕೂಲವಾಗಿದೆ ಸರ್. ಸರಿ ಇಲ್ಲ ಇದು, ಈ ಸಿಸ್ಟಮೆಟಿಕ್ ಸರಿ ಇಲ್ಲ, ಅದನ್ನ ಚೇಂಜ್ ಆಗ್ಬೇಕು.
ಆ, ಸರ್ ಇದು ಸರ್, ಈಗ ರಾಜ್ಯ ಸರ್ಕಾರ ಏನು ಆಡಳಿತ ಪಕ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಐದು ಭಾಗ್ಯಗಳು ಕೊಟ್ಟಿದ್ದಾರೆ. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ದಿರ ರೈತ ಪರ, ಬಡವರ ಪರ, ದಲಿತ ಪರ, ಶೋಷಿತರ ಪರ ಅಂತ ಒಂದು ಐವತ್ತಾರು ಸಾವಿರ ಕೋಟಿ ನಿಂತಿಟ್ಟು ಆ ಒಂದು ಆಲ್ಮೋಸ್ಟ್ ರೈತರ ಪರಕ್ಕೆ ಇದ್ದಾರೆ. ಅದ್ರ ಬಗ್ಗೆ ತಾವೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸರ್, ಅದರಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಸಾಹೇಬ್ರು ಆಮೇಲಿಂದ ಮೊನ್ನೆ ಯು ಟಿ ಖಾದರ್ ಅವರು ಒಂದು ವಿಚಾರ ನಡೀತಾರೆ ಸರ್. ಏನು ಅಂತ ಹೇಳಿದ್ರೆ, ಒಬ್ಬ ರೈತರು ಒಂದು ಮಾಲಲ್ಲಿ ಹೋದಾಗ ಪಂಚೆ ಉಟ್ಕೊಂಡೋಗಿದ್ದ ಅಂತ ಬಿಟ್ಟಲ್ಲ ಅಂತ ಹೇಳಿ ಏಳು ದಿನ ಮಾಲ್ನ ಬ್ಯಾನ್ ಮಾಡ್ತಾರೆ. ಅದು ರೈತರ ಪರವಾಗಿ ಎಲ್ಲ ಮಾಡಿದ್ದಾರೆ. ಎಲ್ಲಾರು ಕ- ವಿಚಾರ ಇದೆ. ಆ, ನಮ್ಮ ರೈತರು ಇದ್ರಲ್ಲೂ ಏನ್ ವಿಚಾರ ಇಲ್ಲ. ಸಿದ್ದರಾಮಯ್ಯ ಸಾಹೇಬರಾಗ್ಲಿ, ಮುಖ್ಯಮಂತ್ರಿಯವರಿಗಾಗ್ಲಿ ಪ್ರತಿಯೊಂದು ನಾವು ಮನವಿ ಮಾಡ್ಕೊಂಡು ಎಲ್ಲ ವಿಚಾರಗಳನ್ನ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ರೈತರಿಗೆ ಸ್ಪಂದಿಸಿದ್ರೆ ಸಾಕು ಸರ್. ಅವ್ರನ್ನ ಬೇರೆ ಏನು ವಿಚಾರ ಏನು ಕೇಳ್ತಾ ಇಲ್ಲ. ಅವ್ರ ವಿಚಾರ ನಮ್ಗೇನು ಇದಲ್ಲ. ಅವರೆಲ್ಲ ಬಡವ್ರ ಬಗ್ರಿಗೆಲ್ಲ ಒಳ್ಳೇದ್ ಮಾಡಿದ್ದಾರೆ, ವಿಚಾರ ನಡೆದಿದೆ. ಯಾವುದೇ ಸರ್ಕಾರ ಬಂದ್ರು ಎಲ್ಲಾ ರೀತಿನೂ ಒಂದ್ ಕಡೆ ಒಳ್ಳೇದು ಆ, ಮಾತುಕತೆ ವಿಚಾರ ಇದೆ. ನಮ್ಮ ಮನವಿ ಈಗ ಏನೋ ಮಾಡಿರೋದು, ಇವರು ಅಡ್ವಾಂಟೇಜ್ ತಗೊಂಡಿರೋದು, ನಾವು ಅದ್ರ ಬಗ್ಗೆ ಮಾತಾಡಿದ್ರೆ ಕರೆಕ್ಟ್ ಆಗಿರುತ್ತೆ ಸರ್. ಅದ್ರ ಬಗ್ಗೆ ನಮ್ಗೆ ಹೆಲ್ಪ್ ಆಗ್ಲಿ, ಪ್ರತಿಯೊಂದಾಗ್ಲಿ, ರೈತರ ಪರವಾಗಿ ಇದನ್ನ ಫೇವರ್ ಆಗಿ ಮಾಡ್ಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ ಸರ್.
ಇವರು ಕೃಷಿ ಚ- ಕೃಷಿ ಸಚಿವರಾಗಿರ್ತಕ್ಕಂಥ ಶ್ರೀ ಚಲುವರಾಯಸ್ವಾಮಿ ಅವರು ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಇದೆ ಈಗ ನಮ್ದು ಕೃಷಿಗೆ ಸಂಬಂಧಪಟ್ಟಂಗೆ ಅಂತ ಹೇಳಿದ್ರೆ, ನಾವು ಏನು ವಿಚಾರವಾಗಿ ಎಲ್ಲ ಒಂದು ಒಳ್ಳೆ ಮಟ್ಟಕ್ಕೆಲ್ಲ ಹೊರಟಿದೀವಿ. ನಮ್ಮ ಸಂಘಟನೆ, ರೈತರ ಸಂಘಟನೆ ಬಂದು ಇವತ್ತು ಬೇರೆ ಲೆವೆಲ್ ಅಲ್ಲಿ ಬೆಳ್ಕೊಂಡು ಹೋಗ್ಬೇಕು, ಮಾಡಬೇಕು, ಚೆನ್ನಾಗಿ ರೈತರುಗಳಿಗೆ ಎಲ್ಲ ಒಳ್ಳೇದಾಗ್ಬೇಕು ಎಲ್ಲದನ್ನು ಅನ್ಕೊಂಡಿದೀವಿ. ಅವರು ಅದಕ್ಕೆ ನಮ್ಗೆ ಅದೇ ರೀತಿ ಸಹಕಾರ ಮಾಡಿ ಮುಂದುವರ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಸರ್ ಅವರಿಂದ.
ಆ
ರೈತರು ಸಪೋರ್ಟ್ ಅವರಿಗಿಂದ ಬೇಕು ನಮ್ಗೆ.
ಆ, ಇದೊಂದು ಸೂಕ್ತ ಸಂದರ್ಭ. ಈ ಪ್ರಶ್ನೆ ಕೇಳಿದ್ರೆ ಏನು ತಪ್ಪಿಲ್ಲ ಅನ್ಸುತ್ತೆ. ಆ ತಮ್ಮ ರೈತ ಮುಖಂಡರು ಅಲ್ಲಿ ನಿಮ್ಮಲ್ಲೂ ಬಹಳಷ್ಟು ವಿದ್ಯಾವಂತರಿದ್ದಾರೆ. ಬಟ್ ನೀವು ಏನಾದ್ರು ನಿಮ್ಮ ಕಡೆ ಏನಾದ್ರು ನಿಮ್ಮ ಸ್ನೇಹಿತರು, ನಿಮ್ಮ ಒಳಗ ಎಕ್ಸ್ಪೆಕ್ಟ್ ನೀವೇ ಏನಾದ್ರು ರಾಜಕೀಯ ಕ್ಷೇತ್ರದಲ್ಲಿ ಬಂದು ಏನಾದ್ರು ಒಂದು ಸ್ಥಾನಮಾನ ತಗೊಂಡು ನಿಮ್ಮ ಸಮುದಾಯಕ್ಕೆ ಏನಾದ್ರು ಒಳ್ಳೆ ರೀತಿ ಏನಾದ್ರು ಮಾಡೋ ರೀತಿ ಏನಾದ್ರು ಪ್ಲಾನಿಂಗ್ ಏನಾದ್ರು ಇದೆಯಾ?
ಸರ್, ಆ ತರ ಪ್ಲಾನಿಂಗ್ಗಳು ಏನು ನಾವು ಅನ್ಕೊಂಡಿಲ್ಲ. ಇವತ್ತಿನ ರೈತರ ಮಕ್ಳುಗಳೇನೆ ದೊಡ್ಡ ದೊಡ್ಡ ಕ್ಲಾಸ್ ಒನ್ ಆಫೀಸರ್ಸ್ಗಳಾಗಿರೋದು. ಇವತ್ತೇನು ಕಷ್ಟ ಬಿದ್ದು ನಮ್ಮ ಕರ್ನಾಟಕದಲ್ಲಿ ರೈತರ ಮಕ್ಳು, ಬಡವ್ರ ಮಕ್ಳು ಏನಂತಾರೆ, ಆ ಮಕ್ಳುಗಳು ವ್ಯವಸಾಯ ಕೆಲಸ ಮಾಡಿರೋ ಆ ಮಕ್ಳುಗಳು, ಮೊಮ್ಮಕ್ಳುಗಳೇನೆ ಇವತ್ತು ದೊಡ್ಡ ದೊಡ್ಡ ಕ್ಲಾಸ್ ಒನ್ ಆಫೀಸರ್ಸ್ಗಳಾಗಿರೋದು. I A S officer ಆಗಿರ್ಬೋದು, ತುಂಬಾ ಜನ ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ. ಆಮೇಲೆ ರಾಜಕೀಯ ಕಟ್ಟಿದ್ದಾರೆ. ಇವತ್ತುನು ಯಾರ್ಯಾರು ಸ್ಥಾನಮಾನ ಮುಖ್ಯಮಂತ್ರಿ ಆಗ್ಲಿ, ಪ್ರತಿಯೊಂದಾಗ್ಲಿ ಎಲ್ಲರೂ ದೊಡ್ಡ ಮಟ್ಟಕ್ಕಿದ್ದಾರೆ. ಅವರ ತಂದೆ ತಂದೆ ತಾಯಿ ಎಲ್ಲ ಬ್ಯಾಕ್ ಗ್ರೌಂಡ್ ಎಲ್ಲ ರೈತರಾಗಿರ್ತಾರೆ.
ಬಟ್ ರಾಜಕೀಯ ಕ್ಷೇತ್ರ
ರಾತ್ರಿಯ ಕ್ಷೇತ್ರ ನಮ್ಗೆ ರೈತರ ಸಂಘಕ್ಕೆ ಅದೆಲ್ಲ ನಮ್ಗೆ ಇದಾಗಲ್ಲ. ನಮ್ಮ ಆ, ಪರಿ ವಿಷಯಗಳೇನು ಅಂತ ಹೇಳಿದ್ರೆ, ನಾವು ಈ ಸಂಘಟನೆ ನಮ್ಗೆ ರೈತನೇ ರಾಜಕೀಯ ಸರ್, ರೈತನೇ ರಾಜ್ಯದ ಆಸ್ತಿ. ಹಂಗಿರ್ಬೇಕಾದ್ರೆ ರೈತರನ್ನ ಬಿಟ್ಟು ನಾವೇನು ಮಾಡಕ್ಕಾಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಆ ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಬ್ಬ ಮನುಷ್ಯನು ಈ ಭೂಮಿ ಮೇಲೆ ವಾಸವಾಗಿರೋ ಪ್ರತಿಯೊಬ್ಬ ಮನುಷ್ಯ ಜೀವಿನೂ ಅನ್ನ ಊಟ ಮಾಡಿ, ರೈತರು ಬೆಳೆದಿರೋ ಊಟ ತಿಂಡಿ ತಿನ್ಕೊಂಡು ಇವತ್ತು ಜೀವನ ಮಾಡ್ತಾ ಇರೋದು. ಇವತ್ತು ರೈತರಿಗೆ ಅವ್ರು ಎಷ್ಟು ಆ, ಹೊಟ್ಟೆ ತುಂಬ ಊಟ ಮಾಡಿ ಖುಷಿಯಾಗಿರ್ತಾರೆ. ಆ ಇದು ತುಂಬಾ ಚೆನ್ನಾಗಿತ್ತಪ್ಪ, ಖುಷಿ ಆಯ್ತು ಅಂದಾಗ ಆ ರೈತರನ್ನ ಅದೇ ರೀತಿ ಖುಷಿಯಾಗಿ ಇಟ್ಕೋಬೇಕಾಗಿರೋದು ನಾನು ಕೇಳ್ಕೊಂತೀನಿ. ಇದೇ ನಾವು ದೊಡ್ಡ ಮಟ್ಟಕ್ಕಿರೋ ಪೋಸ್ಟ್ ಸರ್ ನಮ್ಗೆ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಹೆಸರು ವಿದ್ಯಾ ನಾಗೇಶ್ ಅಂತ. ಆ, ನಾನು ಒಂದ್ ನಿಮಿಷ ಸರ್. ನನ್ನ ಹೆಸರು ವಿದ್ಯಾನಾಗೇಶ್ ಅಂತ. ಆ, ವಾಸುದೇವ್ ಮೇಟಿ ಆ, ಕರ್ನಾಟಕ ರಾಜ್ಯಾಧ್ಯಕ್ಷರಿಗೆ ನಾನು ಆಪ್ತ ಕಾರ್ಯದರ್ಶಿಯಾಗಿ ಸಹಾಯಕನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀನಿ. ರೈತರ ಸಂಘದಲ್ಲಿ ನನ್ಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ.
ಸರ್, ನಿಮ್ಮವರು?
ನನ್ನೂರು ಬಂದು ಬೆಂಗಳೂರು. ನಮ್ಮ ಮೂಲತಃ ಬಂದು ನಾನು ಅರಸೀಕೆರೆ ಹತ್ರ ವಿಲೇಜ್ ಹಳ್ಳಿ ನಂದು. ನಾನು ಹೇಳ್ಬೇಕು ಅಂದ್ರೆ ದಾಳಿಂಬೆ ಪ್ಲಾಟ್ ಎಲ್ಲ ಮಾಡಿರೋ ರೈತ ನಾನು.
ಕುಂತಲ್ಲಿ ನೋಡಿದ್ರೆ ಎದ್ದಕ್ಕೆ ಇಲ್ಲೇ ಕುಂತಿ ಅನ್ನಂಗ ಅದು ಶಿವನ ಸ್ಥಾನ ಅಂತ ಹೇಳ್ಕೇಸಿ ನಾವೆಲ್ಲರೂ ಹೆಮ್ಮೆಯಿಂದ ಬಂದೇವಿ. ನೀವೆಲ್ಲರೂ ಇಷ್ಟೆಲ್ಲ ತ್ರಾಸಾದ್ರೂ ಹಿಂಗೆ ಕುಂತಿರಲ್ಲ, ಇದೇ ನಮ್ಮ ರೈತ ಸಂಘ ಅಂತ ನಾ ಹೆಮ್ಮೆಯಿಂದ ಹೇಳ್ಬೋದು. ಜೈ ಜವಾನ್, ಜೈ ಜವಾನ್! ಕರ್ನಾಟಕದ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ನನ್ನ ಬಳಗಕ್ಕೆ, ರೈತ ಕುಲಕ್ಕೆ, ಅಂತರಾತ್ಮಕ್ಕೆ ಶರಣು ಮಾ ಶರಣು.
ಅಧ್ಯಕ್ಷ, ಇನ್ನೊಂದು ಘೋಷಣೆ ಹಾಕ್ಸಿ, ಇನ್ನೊಂದು ಇನ್ನೊಂದು ಘೋಷಣೆ ಹಾಕಿ, ಇನ್ನೊಂದು ಘೋಷಣೆ ಹಾಕಿ. ಸ್ವಲ್ಪ ಜೋರಾಗಿ, ಜೋರು ಜೋರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಹಸಿರು ಸೇನೆಗೆ, ಹಸಿರು ಸೇನೆಗೆ, ರೈತ ಸಂಘದ ಅಧ್ಯಕ್ಷರಿಗೆ, ಪ್ರಖ್ಯಾತ ನಂಜುಂಡ ಸ್ವಾಮಿಯವರಿಗೆ, ಕಿತ್ತೂರು ಚೆನ್ನಮ್ಮಗಳಿಗೆ, ನಮ್ಮ ಡಾಕ್ಟರ್ ವಾಸುದೇವ ಮೇಟಿ ಸರ್ಗೆ.